ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿಯ ನ್ಯಾಷನಲ್ ಹೈವೇಯಲ್ಲಿ ಸರಣಿ ಅಪಘಾತ ಸಂಭವಿಸಿದೆ. ಬೆಳಗಾವಿ ಟು ಬೈಲಹೊಂಗಲ ಹೋಗುವ ದಾರಿಯಲ್ಲಿ ಸರ್ಕಾರಿ ಬಸ್ಸು ಹಾಗೂ ಟ್ಯಾಂಕರ್ ಹಾಗೂ ಒಂದು ಬೈಕ್ ನಡುವೆ ಸರಣಿ ಅಪಘಾತ ಸಂಭವಿಸಿದ್ದು, ಪ್ಯಾಸೆಂಜರ್ಗಳಿಗೆ ಯಾವುದೇ ರೀತಿಯ ಹಾನಿಯಾಗಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಹಿರೇಬಾಗೇವಾಡಿ ಪೊಲೀಸರು ಆಗಮಿಸಿ ಆಂಬ್ಯುಲೆನ್ಸ್ ಮುಖಾಂತರ ಗಾಯಾಳುಗಳನ್ನು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಪಡಿತಾ ಇದ್ದಾರೆ. Somashekar Nayak, S Sarkar news, Belagavi.
ಬೈಲಹೊಂಗಲಗ ಟಿಕೆಟ್ ತಗತೀನಿ ರೀ.
ತಮ್ಮ ಹೆಸರೇನಾ?
ಮೈಬೂಬ್ ರೀ.
ಮೈಬೂಬ್.
ಎಮ್ ಕೇಳಿ.
ಹಾಂ, ಏನಾಗೈತಣ್ಣ?
ಅಣ್ಣ, ಕೈಗೂ ಪೆಟ್ಟು ಹತ್ತೈತ್ರಿ, ಕಾಲಿಗೂ ಪೆಟ್ಟು ಹತ್ತೈತ್ರಿ.
ಯಾವ ಬಸ್ನಾಗ ಇದ್ರಿ ನೀವು?
ಇದ ಬಸ್ನ್ಯಾಗ ರೀ.
ಇದ ಬಸ್ ರೀ?
ಹಾಂ, ಇದ ಬಸ್ ರೀ.
ಏನಾಗೈತಿ? ಬ್ರೇಕ್ ಫೇಲ್ ಆಗಿತ್ತು, ಏನಾಗಿತ್ತು?
ಏನೂ ಆಗಿಲ್ಲ ರೀ ಸರ್, ಇವ್ರದ ತಪ್ಪು ಐತ್ರಿ.
ಯಾರು ತಪ್ಪೈತಿ?
ತಪ್ಪು ಇವ್ರದ ಐತಿ.
ಹೆಂಗ ಏನು?
ಆಗ ಮುಂದೆ ಕ್ಯಾಂಟರ್ದವ್ ನಿಂತಿದ್ರಿ.
ಹಾಂ
ಇವ್ರು ಫುಲ್ ಸ್ಪೀಡ್ನೇ ಬಂತ್ರಿ ಗಾಡಿಯಲ್ಲಿತ್ರ.
ಹಾಂ
ಎಲ್ಲಾರು ನಾವು ಹೆಂಗಸರು ನಾವು ಕುಂತಿದ್ದು ಹತ್ರ ಮ್ಯಾಗ ಅದೇವ್ರಿ ಗಾಡಿ ಮೇಲೆ. ಅವರು ಪಾಪ ಕುಂತಾರೆ, ಅವ್ರಿಗೂ ನಡ್ಯಾಕ ಆಗಲ್ಲ.
ಹಾಂ
ಎಲ್ಲಾರು ನಾವು ಕುಂತ ಏನು ಹಿಂದೆ ಕುಂತಿದ್ರು ನಾವು.
ಹಾಂ
ನಮ್ಗೆ ಹಿಂದೆ ಕುಂತಿದಾಗ ನಮ್ಮನೆ ಪೆಟ್ಟತ್ತೆ, ಮುಂದಿನ ಅವ್ರಿಗೆ ಎಷ್ಟು ಪೆಟ್ಟತ್ತೆ.
ಎಷ್ಟು ಜನಕ್ಕೆ ಹತ್ತಿರ್ಬೋದು ಪೆಟ್ಟ?
ಈಗ ಐದು ಮಂದಿ ಹೋಗ್ತಾರೆ ನೋಡ್ರಿ ಆಂಬುಲೆನ್ಸ್ದಾಗ.
ಭಾಳ ಸೀರಿಯಸ್ ಅದಾರ ಹೆಂಗೆ?
ಹಾಂ, ಸೀರಿಯಸ್ ಇಲ್ರಿ, ಇನ್ನು ಪೆಟ್ಟು ಹತ್ತೈತ್ರಿ, ಎಲ್ಲರಿಗೂ ಪೆಟ್ಟು ಹತ್ತೈತ್ರಿ.
ಹಾಂ ಹಾಂ
ಎಲ್ಲರಿಗೂ ಪೆಟ್ಟು ಹತ್ತೈತಿ, ಏನು ಇಲ್ಲ ನುಂಗಿಲ್ಲ.
ಇದು ಬ್ರೇಕ್ ಫೇಲ್ ಆಗಿಲ್ಲ, ಡ್ರೈವರ್ನ ಚಾಲಕಂದ ಚಾಲಕನ ಏನಾಗೈತಿ?
ಹಾಂ, ಹೌದು, ಅವ್ರದ್ದು ಇಲ್ಲೇ ಕ್ಯಾಂಟೀನ್ ನಿಂತೈತ್ರಿ ದೊಡ್ಡದು ಒಂದು.
ಹಾಂ,
ಆ ಇಲ್ಲೇ ಗಾಡಿ ಪಲ್ಟಿ ಆಗಿದಾವ ಅಂತೇಳಿ ಗಾಡಿಗಳು ಎಲ್ಲ ನಿಂತಿದ್ದು ರೀ. ಅವ್ರು ಅಲ್ಲಿಂದ ಫುಲ್ ಸ್ಪೀಡ್ಲೇ ಬಂದ್ರಿ.
ಹ್ಞೂ
ಬಂದು ಹೊಡೆದ ಬಿಟ್ರಿ ದನ್ ಅಂತೇಳಿ.
ಎದಕ್ಕೆ ಹೊಡೆದ್ರು?
ಆ ಕ್ಯಾಂಟರ್ಗೆ ದೊಡ್ಡ ಗಾಡಿಗೆ.
ಹೌದಾ? ತಮ್ಮ ಹೆಸ್ರೇನು ರೀ?
ಮೈಬೂಬ್ ರೀ.
ಯಾವ ಊರು ರೀ?
ಯಾ ನಮ್ದು ಎಮ್ ಕೆ ಬಿ ರೀ, ನಾವು ಸಂಗೊಳ್ಳಿ ಆಗಿರ್ತೇವೆ ರೀ.
ಆಯ್ತು.
ದೇಮಣ್ಣ ಹತ್ತಿ
ಹಾಂ, ಏನಾಗೈತೆ ಸರ್ ಅದು?
ಸರ್. ನಾ ಬ ಬೆಳಗಾವಿಂದ ಬೈಲಹೊಂಗಲ ಹೊಂಟಿತ್ತು ಸರ. ಇಲ್ಲಿ ಕಮಕಟ್ಟಿ ಡೌನದಲ್ಲಿ ಜುಬುರ್ ಜುಬುರ್ ಮಳೆ ಆಗೋದು ಸರ. ಮುಂದೆ ನಾಲ್ಕು ಗಾಡಿ ಆಕ್ಸಿಡೆಂಟ್ ಆಗಿದ್ದು ಸರ. ಸಡನ್ನಾಗಿ ಅಟ್ಟು ಗಾಡಿ ನಿಂತಿದ್ದಕ್ಕಾಗಿ ನನ್ನ ಗಾಡಿ ನಿಂದ್ರಕಾಯಿ ನಾ ಟ್ಯಾಂಕರ್ಗೆ ಹೋಗಿ ಸ್ವಲ್ಪ ಟಚ್
ಯಾರು ಅನಾಹುತ ಏನಾಗೈತೇನು ರೀ?
ಸರ್. ಅನಾಹುತ ಆಗಿಲ್ಲ, ಒಂದು ನಾಲ್ಕೈದು ಮಂದಿಗೆ ಸ್ವಲ್ಪ ಮೈನರ್ ಪೆಟ್ಟು ಸರ್.
ಹೌದು ರೀ. ಎಷ್ಟೊತ್ತಿಗೆ ಆಗೈತೆ ರೀ ಅದು?
ಸರ್, ಅದು ಈಗ ಒಂದು ನಲ್ವತ್ತೈದು ನಿಮಿಷ ಆತು ನೋಡಿ ಸರ್. ಆಗಿ
ನಲವತ್ತೈದು. ಈ ಪೆಟ್ಟಂತ ಪೆಟ್ಟಾದಂಥ ಪೆಟ್ಟು ಪೆಟ್ಟು ಹತ್ತೈತಲ್ಲ, ಅವು ಎಲ್ಲ ಎಲ್ಲಿದ ಎಲ್ಲಿದಾರ ಈಗ?
ಸರ್. ಅವರೆಲ್ಲ ಬೆಳಗಾವಿಗೆ ಹೋಗ್ಯಾರ ಸರ್ ದವಾಖಾನೆ.
ಯಾವ ದವಾಖಾನೆ?
ಅವರು ಆಂಬುಲೆನ್ಸ್ ಹೋಗ್ಯಾರ ಸರ್, ಸಿವಿಲ್ಗೆ ಹೋಗಿರ್ಬೇಕು ಸರ್.
ಹೌದು. ಮತ್ತು ಬೇರೆ ಜನಕ್ಕೆ ಏನಾರು ತೊಂದರೆ ಆಗೈತೇನ?
ಮತ್ತೇನು ನಮಗಿಲ್ಲ ಸರ್, ಮುಂದಿನ ಗಾಡಿಗಳು ಆಗ್ಯಾವ ಸರ್. ಅದು
ಆಗ್ಯದಾವ. ಅವು ಏನು ಇಂಜುರಿ ಆಗೈತೆ, ಯಾರಿಗೇನು ನೋವು ಆಗಿದಾವೆ, ಪ್ರಾಣಾಪಾಯ?
ಏನು ನಾ ಮುಂದೆ ಒಂದು ನಾಲ್ಕೈದು ಅವ್ರು ಸ್ವಲ್ಪ ಮೈನರ್ ಅವು ಪೆಟ್ಟಾಗ್ಯಾರ. ಅಲ್ಲೊಂದು ರಾಜ್ ಅಂತ ಐತೆ ಸರ್, ಅವ್ನು ಮುಂದೆ ಬೈಕ್ ಹಂಗೆ ಹೊಡೆದಾನ ಸರ್.
ಅವು ಬೈಕ್ದವಾಗ ಏನಾಗೈತೆ ರೀ?
ಹಂಗೆ ಹೋಗ್ಯಾರ ಸರ್. ನಾ ಅಲ್ಲಿ ಹೋಗಿಲ್ಲ ಗಾಡಿ ಅಂತ ನನ್ನ ಗಾಡಿ
ತಮ್ಮ ಹೆಸ್ರು ಏನಂದ್ರಿ?
ದೇಮಣ್ಣ ಹತ್ತಿ.
ಓಕೆ.